ನಮಸ್ತೆ ಎಲ್ಲರಿಗೂ. ದಿನ ದಿನ ಅದೇ ಒಂದೇ ರೀತಿ ಸಾಂಬಾರು ತಿಂದು ನಿಮಗೆ ಬೋರ್ ಆಗಿದೆಯಾ? ಹಾಗಾದರೆ ಈ ಒಂದು ರೆಸಿಪಿ ನಿಮಗಾಗಿ. ಒಂದು ಸಲ ಈ ರೆಸಿಪಿ ಟ್ರೈ ಮಾಡಿರಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ನಾನು ಪಾಲಕ್ ಮತ್ತು ಹುಣಸಿಕ್ಕಿ ಪಲ್ಯ ಎರಡೂ ಹಾಕ್ಕೊಂಡು ಮಾಡಿದ್ದೀನಿ. ಅನ್ನಕ್ಕೆ ಮತ್ತು ಮುದ್ದೆಗೆ ಸಖತ್ ಕಾಂಬಿನೇಷನ್ ಇದು. ಒಂದು ರೀತಿ ಹೊಸ ಟೇಸ್ಟ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರು ಚಾನಲ್ನ Subscribe ಆಗಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಫಸ್ಟ್ ಇಲ್ಲಿ ನಾನು ಒಂದು ಕುಕ್ಕರ್ಗೆ ಒಂದು ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ ಅದರಷ್ಟು ಬೇಳೆ ಹಾಕ್ಕೊತೀನಿ, ತೊಗರಿಬೇಳೆ. ನೀವು ಕಡಲೆಬೇಳೆ ಬೇಕಿದ್ದರೂ ಹಾಕ್ಕೊಂಡು ಮಾಡ್ಕೋಬೋದು. ಈ ಬೇಳೆನ ನೀಟಾಗಿ ತೊಳ್ಕೊತೀನಿ ನಾನು. ತೊಳೆದಿದ್ದಾಗೈತಿ. ಒಂದು ಎರಡು ಮೂರು ಬೆಳ್ಳುಳ್ಳಿನ ಸುಲಿದು ಜಜ್ಕೊಂಡಿನಿ. ಜಜ್ಕೊಂಡು ಇದ್ರಾಗ ಹಾಕ್ಕೊತೀನಿ. ಒಂದು ಮೂರು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಿಂಗೆ ಪೀಸ್ ಮಾಡಿ ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಅಕಾರ್ಡಿಂಗ್ ಹಾಕ್ಕೊರಿ ಹಸಿರು ಮೆಣಸಿನ್ಕಾಯಿ. ನಾನಿಲ್ಲಿ ಒಂದು ಮೂರು ಹಾಕ್ಕೊಳಕತ್ತೀನಿ. ಅದಾದಮೇಲೆ ಇದು ನೋಡ್ರಿ ಹುಣ್ಸಿಕ್ಕಿ ಪಲ್ಯ. ಇದು ನನ್ನ ಟೆರೆಸ್ ಗಾರ್ಡನಿಂದನೇ ಹಾರ್ವೆಸ್ಟ್ ಮಾಡ್ಕೊಂಡಿರೋದು. ನಾನು ಟೆರೆಸ್ ಗಾರ್ಡನಿಂಗ್ ಬಗ್ಗೆ ಮತ್ತು ಗಾರ್ಡನಿಂಗ್ ಬಗ್ಗೆ ಒಂದಿಷ್ಟು ವಿಡಿಯೋಸ್ ಹಾಕಿದ್ದೀನಿ, ಶಾರ್ಟ್ಸ್ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೀವು. ಅದಾದಮೇಲೆ ಇಲ್ಲಿ ನೋಡ್ರಿ ಪಾಲಕ್ಕು ಕೂಡ ಫ್ರೆಶ್ ಪಾಲಕ್ಕು ಕೂಡ ನಾನು ನನ್ನ ಒಂದು ಟೆರೆಸ್ ಗಾರ್ಡನಿಂದನೇ ಹಾರ್ವೆಸ್ಟ್ ಮಾಡಿಟ್ಕೊಂಡಿರೋದು. ತುಂಬಾ ಫ್ರೆಶ್ ಆಗಿರ್ತಾವ ಕೊತ್ತಂಬರಿ, ಅದಾದಮೇಲೆ ಪಾಲಕ್ಕು, ಇದೆಲ್ಲ ನನ್ನ ಟೆರೆಸ್ ಗಾರ್ಡನಿಂದನೇ ನಾನು ಯೂಸ್ ಮಾಡ್ಕೊಳ್ಳೋದು. ನಾನು ಟೆರೆಸ್ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದಾಗಲಿಂದ ಪಾಲಕ್ಕು, ಇದು ಸೊಪ್ಪಿನ ತರಕಾರಿ ಯಾವುದು ಸೊಪ್ಪು ನಾನು ಖರೀದಿ ಮಾಡಿಲ್ಲ. ಟೆರೆಸ್ಸಿಂದ ತುಂಬಾ ಫ್ರೆಶ್ ಆಗಿರ್ತಕ್ಕಂಥ ಹೆಲ್ದಿ ಆಗಿರ್ತಕ್ಕಂಥ ಸೊಪ್ಪು ಸಿಕ್ಬಿಡ್ತೈತೆ ನಂಗೆ. ಇಲ್ಲಿ ನಾನು ಒಂದು ಕಟ್ಟಷ್ಟು ಹುಣಸಿಕ್ಕಿ ಪಲ್ಯ, ಒಂದು ಕಟ್ಟಷ್ಟು ಪಾಲಕ್, ಎರಡು ಸೇಮ್ ಅಳತೆ ತೊಗೊಂಡು ಕಟ್ ಮಾಡ್ಕೊತೀನಿ. ನೀಟಾಗಿ ಕಟ್ ಮಾಡಿಕೊಂಡು ಈ ಸಾಂಬಾರಿಗೆ ಹಾಕ್ಕೊತೀನಿ. ಇದು ಕಟ್ ಮಾಡ್ಕೊಂಡಾದಮೇಲೆ ಒಂದು ಅಗಲವಾದ ಪಾತ್ರೆಗೆ ಈ ಸೊಪ್ಪನ್ನ ಹಾಕ್ಕೊತೀನಿ. ಹಾಕ್ಕೊಂಡು ಹಿಂಗೆ ಒಂದೆರಡು ಸಲ ಅದ್ದಿ ಅದ್ದಿ ತೆಗಿಯೋದ್ರಿಂದ ಮಣ್ಣೆಲ್ಲ ಕೆಳಗಡೆ ಹೋಗ್ಬಿಡ್ತೈತಿ, ಮಣ್ಣು ನೀಟಾಗಿ ಬಂದ್ಬಿಡ್ತೈತಿ ಆಚೆ. ನೋಡ್ರಿ ಹಿಂಗೆ ಒಂದೆರಡು ಸಲ ತೊಳ್ಕೊಂಡಾದ್ಮೇಲೆ ಈ ಸೊಪ್ಪು ತೊಗೊಂಡು ನಾನು ಕುಕ್ಕರ್ಗೆ ಈ ಬೇಳೆಗೆ ಹಾಕ್ಕೊತೀನಿ. ಒಂದು ಕಟ್ ಪಾಲಕ್, ಒಂದು ಕಟ್ಟು ಹುಣಸಿಕಾಯಿ ಹಾಕ್ಕೋಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ದಪ್ಪ ಉಪ್ಪು ಹಾಕೋರಿ, ಟೇಸ್ಟ್ ಚೆನ್ನಾಗಿರ್ತೈತಿ. ಅದಾದಮೇಲೆ ಒಂದು ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕೋರಿ, ಒಂದು ಅರ್ಧ ಸ್ಪೂನು ಎಣ್ಣೆ, ಒಂದು ಹತ್ತು ಹದಿನೈದು ಕರಿಬೇವಿನ ಎಲೆ ಹಾಕೋರಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೋಡಿರಿ, ಈ ಗ್ಲಾಸಷ್ಟು ನಾನು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಐದಾರು ವಿಷಲ್ ಕೂಗ್ಸ್ರಿ. ಸಾಫ್ಟಾಗಿ ಬೇಯಬೇಕು ಬೇಳೆ, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ನೋಡಿರಿ, ಒಂದು ಆರು ವಿಷಿಲ್ ಆದಮೇಲೆ ನನ್ನ ಬೇಳೆ ಎಲ್ಲ ಸಾಫ್ಟ್ ಆಗಿಬಿಟ್ಟೈತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ. ನೀವು ಹೀಗೆ ಕೂಡ ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು, ಅಥವಾ ನೀರು ಹಾಕಿ ನೀರು ಥರನೂ ಮಾಡ್ಕೋಬೋದು, ನೀರು ಸಾಂಬಾರನ್ನು ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಫಸ್ಟ್ ಇದನ್ನು ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಒಂದು ಐದು ನಿಮಿಷ ಹಿಡಿತೈತಿ ಇದಕ್ಕೆ. ನೀವು ಹೀಗೆ ಗಟ್ಟಿ ಬೇಳೆ ಥರ ಹೀಗೆ ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು, ಅದು ತುಂಬ ಟೇಸ್ಟಾಗಿರ್ತೈತಿ ರೊಟ್ಟಿಗೆ ಚಪಾತಿಗೆ. ಇಲ್ಲ ನೀವು ನೀರು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಈ ಗ್ಲಾಸಿಂದ ಒಂದು ಗ್ಲಾಸಷ್ಟು ನೀರು ಹಾಕ್ಕೊತೀನಿ ನಾನು. ನಾನಿಲ್ಲಿ ಸಾಂಬಾರನ್ನ ತುಂಬ ತೆಳು ಮಾಡ್ತಾಯಿಲ್ಲ, ತುಂಬ ಗಟ್ಟಿ ಮಾಡ್ತಾಯಿಲ್ಲ, ಮೀಡಿಯಮ್ ಹದಕ್ಕೆ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಕನ್ಸಿಸ್ಟೆನ್ಸಿ ಐತಿ. ಇವಾಗ ನಾನು ಕುಕ್ಕರಲ್ಲಿ ಒಂದು ಕುದಿ ಕುದಿಸ್ಕೊತೀನಿ. ಒಂದು ಒಂದು ಎಂಟು ಹತ್ತು ನಿಮಿಷ ಆಗ್ತೈತಿ ಇದು, ಕುದಿಸ್ಕೊತೀನಿ. ಒಂದು ಕುದಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಇಟ್ಟು ಕುದಿಸ್ಕೊತೀನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ಕೊಳಕತ್ತೀನಿ. ತುಂಬ ಟೇಸ್ಟ್ ಆಗಿ ಬರ್ತೈತಿ ಇದು ಹಾಕೊಳ್ಳೋದ್ರಿಂದ. ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ಇದು ಹುಣ್ಸಿಕಿ ಪಲ್ಯ ಹುಳಿ ಇರೋದ್ರಿಂದ ಟೊಮೆಟೊ ನಿಂಬೆಹಣ್ಣು ಏನು ಹಾಕ್ಕೊಳ್ಳೋದು ಬೇಡ. ನಿಮ್ಗೆ ಬೇಕಿದ್ದರೆ ನಿಂಬೆಹಣ್ಣು ಲಾಸ್ಟಿಗೆ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಳಕತ್ತಿಲ್ಲ ನೋಡಿರಿ. ಚೆನ್ನಾಗಿ ಕುದಿ ಬಂತೀಗ. ಇವಾಗ ನಾನು ಗ್ಯಾಸ್ ಫ್ಲೇಮು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ನೋಡಿರಿ, ಕುದ್ದೈತಿದು. ಗ್ಯಾಸ್ ಫ್ಲೇಮು ಆಫ್ ಮಾಡ್ಕೊತೀನಿ. ಇನ್ನೊಂದು ಪಾತ್ರೆಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನು ಆಯಿಲ್ ಹಾಕ್ಕೊರಿ. ಹಾಕ್ಕೊಂಡು ಆಯಿಲ್ ಚೆನ್ನಾಗಿ ಬಿಸಿ ಆಗಬೇಕು. ಒಗ್ಗರಣೆ ಕೊಡೋದು ಮೇನ್ ನೋಡ್ರಿ ಇಲ್ಲಿ. ಆಯಿಲ್ ಚೆನ್ನಾಗಿ ಹೊಗೆ ಬರೋವರೆಗೂ ಬಿಸಿ ಆಗಬೇಕು. ಆವಾಗ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಜೀರಿಗೆ ಸಾಸಿವೆ ಸ್ವಲ್ಪ ಕಪ್ಪಾಗಬೇಕು ನೋಡಿರಿ. ಇವಾಗ ನಾನು ಒಂದು ಪ್ಲೇಟ್ನ ಅಡ್ಡ ಇಟ್ಕೊಂಡು ಹಿಂಗೆ ಕರಿಬೇವು ಹಾಕ್ಕೊತೀನಿ. ಹಿಂಗೆ ಮಾಡೋದ್ರಿಂದ ಆಯಿಲು ಸುತ್ತ ಸಿಡಿಯಂಗಿಲ್ಲ ನೋಡಿರಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಇಲ್ಲಿ ಕರಿಬೇವು ಕೂಡ ಬ್ಲ್ಯಾಕ್ ಆಗಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಬೆಳ್ಳುಳ್ಳಿ ಅದಾದಮೇಲೆ ಕರಿಬೇವು ಎಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಬೇಕು. ಅಂದ್ರೇ ಸಾಂಬಾರಲ್ಲಿ ಘಮ ಘಮ ಅಂತ ಸ್ಮೆಲ್ ಬರೋದು, ಘಮ ಬರೋದು, ತುಂಬ ಟೇಸ್ಟಾಗಿ ಬರ್ತೈತಿ. ಇದು ಮೇನ್ ಒಗ್ಗರಣೆ ಕೊಡೋದ್ರಾಗೆ ಇರ್ತೈತಿ ನೋಡ್ರಿ. ಈ ಕಲರ್ ಬರ್ಬೇಕು ನಿಮ್ದು ಒಗ್ಗರಣೆ. ಬೆಳ್ಳುಳ್ಳಿ ಅದಾದಮೇಲೆ ಕರಿಬೇವೆಲ್ಲ ಈ ಕಲರ್ ಆಗಬೇಕು. ಆವಾಗ ನಿಮ್ಮದು ತುಂಬ ಟೇಸ್ಟಿಯಾಗಿ ಬರ್ತೈತಿ. ಒಂದ್ಸಲ ಹಿಂಗೆ ಟ್ರೈ ಮಾಡಿರಿ. ಅದೇ ಪ್ಲೇಟ್ ಅಡ್ಡ ಇಟ್ಕೊಂಡು ನಾನು ಸಾಂಬಾರು ಕುದಿಸ್ಕೊಂಡಿರ್ತೀನಲ್ಲ, ಒಂದು ಸ್ಪೂನು ಹಾಕ್ಕೊಂಡ್ಬಿಡ್ತೀನಿ. ನಂತರ ಮಿಕ್ಕಿದ್ದೆಲ್ಲ ಸಾಂಬಾರು ಇದ್ರಾಗ ಹಾಕ್ಕೊತೀನಿ. ಬೇಳೆ ಎಲ್ಲ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ.
ನೋಡಿ, ತುಂಬಾ ಕ್ವಿಕ್ಕಾಗಿ ಮತ್ತು ಯಮ್ಮಿಯಾಗಿ ಸಾಂಬಾರು ರೆಡಿಯಾಗಿ ಹೋಯಿತು. ಒಂದು ಸಲ ಈ ರೀತಿ ಸಾಂಬಾರು ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ.
ಮಾಡಿದ ಮೇಲೆ ನನಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ. ಇನ್ನೂ ಚಾನಲ್ನ Subscribe ಆಗದೇ ಇರೋರು ದಯವಿಟ್ಟು ಚಾನಲ್ನ Subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಹಲವಾರು ರೆಸಿಪೀಸ್ ಇದ್ದಾವೆ. ಅದಾದಮೇಲೆ ಟೆರೆಸ್ ಗಾರ್ಡನಿಂಗ್ ಬಗ್ಗೆ ತುಂಬ ವೀಡಿಯೋಸ್ ಇದ್ದಾವೆ, ಒಂದು ಸಲ ಚೆಕ್ ಮಾಡಿ. Thank you for watching. Jai Hind, Jai Karnataka ಮಾತೆ.